ಡಿ ಕೆ ಶಿವಕುಮಾರ್ ಸಾಹೇಬ್ರು ಈ ಕಾರ್ಯಕ್ರಮಕ್ಕೆ ಯಾಕೆ ಬರ್ತಾ ಇದ್ದಾರೆ ಅಂದ್ರೆ,
ಅವೆಲ್ಲವನ್ನ ಹಿಂದಿನ ನೆನಪುಗಳನ್ನ ಮೆಲುಕು ಹಾಕುವುದಕ್ಕೋಸ್ಕರ, ಅದರ ಜೊತೆಗೆ ಹಿಂದಿನ ನಮ್ಮ ವೈಭವಗಳನ್ನ ನಮ್ಮ ಯುವ ಪೀಳಿಗೆಗೆ ಹೇಳುವುದರ ಜೊತೆಗೆ
ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಇವರು ಯಾವ ರೀತಿ ಕೆಲಸ ಮಾಡ್ತಾರೆ, ಇವರನ್ನು ಆಯ್ಕೆ ಮಾಡಿದರೆ ನಮ್ಮ ಮತಕ್ಷೇತ್ರ ಎಷ್ಟು ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಮಾತು.
ನೋಡ್ಕೊಂಡಿವಿ ನಾವು. ಇನ್ನ ಏನ್ ಗ್ಯಾಪ್ ಇರೋಲ್ದಾಗ ನಾ ಹೇಳದ್ಮೇಲೆ ಆಗಲೇ ನಲ್ವತ್ತು ಟಿ ಎಮ್ ಸಿ ನೀರ್ ಕೇಳೋಣ ಅಂತೇಳಿ ಬರೀ ಒಂದ್ ಐದು ಟಿ ಎಮ್ ಸಿ ತೊಗೊಂಡು ಏನ್ ಮಾಡ್ತೀರಿ?
ಉದ್ಘಾಟನೆ ಮತ್ತು ಭೂಮಿ ಪೂಜೆ ಇರುವುದರಿಂದ ಇಪ್ಪತ್ತ್ ಮೂರನೇ ತಾರೀಕಿಗೆ ಕೋಲಾರ ಪಟ್ಟಣಕ್ಕೆ ಸನ್ಮಾನ್ಯ ಶ್ರೀ ಡಿ ಕೆ ಶಿವಸ್ವಾಮಿ ಅವರು ಬರುವುದರಿಂದ
ಲೋಕಾರ್ಪಣೆ ಕಾರ್ಯಕ್ರಮ ಇದೆ. ಅದ್ರ ಜೊತೆಗೆ ಜಗದ್ಗುರುಗಳು ಕೂಡ ಬರ್ತಾರೆ. ಆ ಕಾರ್ಯಕ್ರಮದಲ್ಲಿ ನಾವು ಕೋಲಾರದ ಮೊಸರು ನಾಡೋತ್ಸವ, ಕೋಲಾರದ ಒಂದು ರಜತ ಮಹೋತ್ಸವ ಇಟ್ಕೋತೀವಿ.
ಕರ್ನಾಟಕದಲ್ಲಿ ಮುಳುಗಡೆಯಾದಂಥ ಕೋಲಾರ ಪಟ್ಟಣ ಅಭಿವೃದ್ಧಿ ಆದಂಥ ಊರು ಯಾವ್ದಾದ್ರು ಇದ್ದರೆ ಅದು ಕೋಲಾರ ಅಂತ ನಾವು ಇವತ್ತು ಹೇಳ್ಬೋದು.
ಅವೆಲ್ಲ ವಿಚಾರ ಮಾನ್ಯ ನೀರಾವರಿ ಮಂತ್ರಿಗಳ ಮುಂದೆ, ಉಪಮುಖ್ಯಮಂತ್ರಿಗಳ ಮುಂದೆ ಇಡೋಣ ಅಂತೇಳಿ ಈ ಸಂದರ್ಭದಲ್ಲಿ
ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಪಟ್ಟಣಕ್ಕಾಗಿರ್ಬೋದು ಮತ್ತು ಮುಳುವಡಿಕೆ ಆಗಿರುವಂತಹ ಹಳ್ಳಿಗಳ ಬಾಧಿತ ಸಂತ್ರಸ್ತ ಅನುದಾನ ಇರ್ಬೋದು, ಮತ್ತೊಂದು ಏನಿರ್ಬೋದು, ಆ ವಿಚಾರ ಬಿಟ್ಟವನ್ನು ಸನ್ಮಾನ್ಯ ಶ್ರೀ shivanand patil ಸಾಹೇಬರು ಉಪಮುಖ್ಯಮಂತ್ರಿಗಳನ್ನು ಈ ಭಾಗಕ್ಕೆ ಕರೆಸಿದ್ದಾರೆ.
ನಿಮ್ಮ ಜನಪ್ರತಿನಿಧಿಯಾಗಿ ನಾನು ಒಂದು ಭರವಸೆ ಕೊಡ್ತೀನಿ, ಈ ಊರು ಎಲ್ಲರಿಗೂ ಮಾದರಿಯಾಗಿ ಮಾಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ, ನೀವು ಮಾಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಅರಿಕೆ ಮಾಡಿಕೊಡ್ತೀನಿ.
ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ದಿನಾಂಕ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೊಲ್ಹಾರ ಪಟ್ಟಣಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಸಚಿವ shivanand patil ಅವರ ನೇತೃತ್ವದಲ್ಲಿ ಕೊಲ್ಹಾರ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆ ಜರುಗಿತು. ಕೊಲ್ಹಾರ ಪಟ್ಟಣದ ಹಿರೇಮಠ ವತಿಯಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ದಿನಾಂಕ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು ಹೊಸ ಕೊಲ್ಹಾರ ರಜತ ಮಹೋತ್ಸವ ಮೊಸರ ನಾಡೋತ್ಸವ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೊಲ್ಹಾರ ಮುಳುಗಡೆಯಾಗಿ ಪುನರ್ ಸೃಷ್ಟಿ ಹಾಗೂ ಪುನರ್ ನಿರ್ಮಾಣವಾಗುತ್ತಿದೆ. ಜಾತಿ, ಪಕ್ಷ ಹಾಗೂ ಧಾರ್ಮಿಕ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ಸೀಮಿತವಾಗಿಲ್ಲ. ಕೊಲ್ಹಾರ ಜನತೆಯ ಮೊಸರ ನಾಡೋತ್ಸವ ಮಾಡಬೇಕು ಎನ್ನುವ ಅಭಿಲಾಷೆ ಇದೆ. ಈ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿಗಳು ಬರುತ್ತಿದ್ದಾರೆ. ಅವರಲ್ಲಿ ವಿನಂತಿ ಮಾಡಿಕೊಳ್ಳುವೆ. vijayapura ಬಾಗಲಕೋಟೆ ಜನತೆ ಆಲ್ಮಟ್ಟಿ ಅಣೆಕಟ್ಟಿನಿಂದ ತಮ್ಮನ್ನು ತಾವು ಮುಗಿಸಿಕೊಂಡು ಬೇರೆಯವರನ್ನ ತೇಲಿಸಿದ್ದಾರೆ. ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ಇಲ್ಲಿಯವರೆಗೆ ಆಲ್ಮಟ್ಟಿ ಅಣೆಕಟ್ಟಿನ ನೀರು ನೋಡುತ್ತೇವೆ ವಿನಃ ಅದನ್ನ ಪಡೆದುಕೊಳ್ಳುವ ಸಾಮರ್ಥ್ಯ ಬಂದಿಲ್ಲ. ಸುಪ್ರೀಂ ಕೋರ್ಟ್ ವ್ಯಾಜ್ಯ ಮುಗಿಯುವವರೆಗೂ ನಮಗೆ ನಲವತ್ತು ಟಿಎಂಸಿ ನೀರು ಕೊಡಿ ಎಂದು. ಇದು ಸಣ್ಣ ಕಾರ್ಯಕ್ರಮ ಆದರೂ ಸಹಿತ ಅತ್ಯಂತ ಮಹತ್ವದ ಕಾರ್ಯಕ್ರಮ ಆಗಬೇಕು. ಕೊಲ್ಹಾರ ಭವಿಷ್ಯದಲ್ಲಿ ಬಾಗಲಕೋಟೆ ಹಾಗೆ ಮೆರುಗು ಪಡೆಯಬೇಕಾದರೆ ನಿಮ್ಮ ಶಕ್ತಿ, ಸಾಮರ್ಥ್ಯ, ವಿಶ್ವಾಸವನ್ನ ಬರುವಂತ ಇಪ್ಪತ್ಮೂರು ತಾರೀಕಿನಂದು ಪ್ರದರ್ಶನ ಮಾಡಬೇಕು. ಇದೇ ಸಮಯದಲ್ಲಿ ನೂರಾರು ಕೋಟಿ ಅನುದಾನದ ಕಾಮಗಾರಿಕೆಗೆ ಅಡಿಗಲ್ಲು ಹಾಗೂ ಹಲವು ಕಾಮಗಾರಿಕೆಗಳನ್ನು ಸಹ ಉದ್ಘಾಟನೆ ಮಾಡಲಾಗುತ್ತದೆ. ಜೊತೆಗೆ ಜಿಲ್ಲೆಯ ನೀರಾವರಿ ಸಮಸ್ಯೆಗಳಿಗೆ ಸಹ ಮನವಿಯನ್ನ ಮಾಡಿಕೊಳ್ಳಲಾಗುತ್ತದೆ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಜನರು ಸೇರುವಂತ ಪ್ರಯತ್ನ ಮಾಡಬೇಕು. ಕೊಲ್ಹಾರದವರು ಒಗ್ಗಟ್ಟು ತೋರಿಸಲು ಇದೊಂದು ಒಳ್ಳೆಯ ಅವಕಾಶ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರೆಗೂ ತರಬೇಕು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕಲ್ಲು ದೇಸಾಯಿ, ತಾನಾಜಿ ನಾಗರಾಳ್, ಉಸ್ಮಾನ್ ಪಟೇಲ್ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಚನ್ಮಲ್ಲಪ್ಪ ಗಿಡ್ಡಾಬ್ಗೋಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಪಕಾಲಿ, ಕುಮಾರಗೌಡ ಪಾಟೀಲ್ ಕುಪ್ಕಡ್ಡಿ ಸೇರಿದಂತೆ ಇನ್ನು ಹಲವು ಮುಖಂಡರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಆಯ್ತು ಇವತ್ತು ಅವೆಲ್ಲವನ್ನ ಹಿಂದಿನ ನೆನಪುಗಳನ್ನ ಮೆಲುಕು ಹಾಕುವುದಕ್ಕೋಸ್ಕರ, ಅದರ ಜೊತೆಗೆ ಹಿಂದಿನ ನಮ್ಮ ವೈಭವಗಳನ್ನ ನಮ್ಮ ಯುವ ಪೀಳಿಗೆಗೆ ಹೇಳುವುದರ ಜೊತೆಗೆ ಈ ನಮ್ಮ ಕೋಲಾರ ಪಟ್ಟಣದ ಮತ್ತು ಏನು ಮುಳುಗಡೆ ಇರ್ತಕ್ಕಂಥ ಎಲ್ಲ ನಮ್ಮ ಬಸವನ ಬಾಗೇವಾಡಿ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಮುಳುಗಡೆ ಒಂದು ಹಳ್ಳಿಗಳ ಅ- ಅಳಲನ್ನ ತೋಡ್ಕೋದಕ್ಕೋಸ್ಕರ ನಾವೆಲ್ಲ ಹಿರಿಯರು ಕೂಡ್ಕೊಂಡು ಸನ್ಮಾನ್ಯ shivanand patil ಬಳಿಗೆ ನಾವು ಹೋದ್ವಿ. ಹೋಗಿ ಇಲ್ಲಿ ಸಾಹೇಬ್ರ, ನಮ್ಮ ಕೋಲಾರ ಪಟ್ಟದೇವರ ಹಿರೇಮಠದ ಲೋಕಾರ್ಪಣೆ ಕಾರ್ಯಕ್ರಮ ಇದೆ, ಅದ್ರ ಜೊತೆಗೆ ಜಗದ್ಗುರುಗಳು ಕೂಡ ಬರ್ತಾರೆ. ಆ ಕಾರ್ಯಕ್ರಮದಲ್ಲಿ ನಾವು ಕೋಲಾರದ ಮೊಸರು ನಾಡೋತ್ಸವ, ಕೋಲಾರದ ಒಂದು ರಜತ ಮಹೋತ್ಸವ ಇಟ್ಕೋತೀವಿ. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಬಂದ್ರೆ ನಮ್ಗೆ ಬಹಳ ಅದಕ್ಕೊಂದು ಮೆರಗಾಗ್ತೈತಿ. ನಮ್ಮೆಲ್ಲ ಅಳಲನ್ನ ಅವ್ರ ಮುಂದೆ ತಮ್ಮ ಮುಖಾಂತರ ನಾವು ಹೇಳ್ತೀವಿ ಅಂದಾಗ ಸನ್ಮಾನ್ಯ shivanand patil ಆಗಿಂದಾಗನ ನೀವು ಇವತ್ತಿಂದ ಇವತ್ತು ಒಂದು ಅರ್ಜಿ ಬೆಂಗಳೂರು ಕಳಿಸ್ರಿ, ನಾವು ಜೊತೆ ಮಾತಾಡ್ತೀನಿ ಅಂತ ಹೇಳಿ ನಾವ್ ಏನು ಹೇಳಿದ್ವಿ. ಸಾಕಷ್ಟು ಅವ್ರು ನಮಗೆ ಬೇಕತ್ತಿದ್ರು ಅವರು, ನೀವು ಒಮ್ಮೆ ಇಪ್ಪತ್ತ್ ಮೂರಕ್ಕೆ ಕೇಳಕತ್ರಿ, ಯಾಕೆ ಇಪ್ಪತ್ತೊಂದು ಇಪ್ಪತ್ನಾಲ್ಕು ನಡೆಯಂಗಿಲ್ಲ ಅಂತಂದ್ರೆ. ಆದ್ರೆ ನಾವೊಂದು ಇಲ್ಲಿ ಸಾಹೇಬ್ರ ಮೊಸರು ನಾಡೋತ್ಸವ ಉತ್ಸವಕ್ಕೆ ಅವ್ರು ಬಂದ್ರೆ ಬಹಳ ಬೇರೆ ಬರುತ್ತೆ, ಇಪ್ಪತ್ತ್ ಮೂರಕ್ಕೆ ನಾವು ಬೇಕಂತ ಕೇಳಿದಾಗ ಸನ್ಮಾನ್ಯ shivanand patil ಒತ್ತಡಕ್ಕೆ ಮಣಿದು ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು ಕೋಲಾರ ಪಟ್ಟಣಕ್ಕೆ ಏನು ಆಗಮಿಸ್ತಾ ಇದ್ದಾರೆ. ಇದಕ್ಕೆ ಮೊಟ್ಟ ಮೊದಲು ನಾವು ಯಾರಾದ್ರೂ ಧನ್ಯವಾದಗಳನ್ನು ಹೇಳ್ತಿದ್ರೆ ಸನ್ಮಾನ್ಯ shivanand patil ನಾವು ಹೇಳ್ಬೇಕಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆ ಐತೆ ಅಂತ ಹೇಳ್ತಕ್ಕಂಥ. ಕೋಲಾರದ ಒಂದು ಹಿರೇಮಠದ ಲೋಕಾರ್ಪಣೆ ಇಪ್ಪತ್ತೊಂದನೇ ತಾರೀಕಿಗೆ ಸುಮಾರು ಹನ್ನೊಂದು ಸಾವಿರ ಮುತ್ತೈದರ ಉಡಿಯ ತುಂಬುವ ಕಾರ್ಯಕ್ರಮ ಕೂಡ ಬಹಳ ದೊಡ್ಡವಾಗಿರ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಇಪ್ಪತ್ತೆರಡನೇ ತಾರೀಕಿಗೆ ಕೋಲಾರದ ತಾಲೂಕಿನ ಎಲ್ಲರ ಯುವಕರ ಒಂದು ಯುವ ಜನೋತ್ಸವ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಅವರಿಗೆ ಕಾನೂನು ಅರಿವು ತಿಳುವಳಿಕೆಯನ್ನ ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥ ವಿಚಾರ ಇಟ್ಕೊಂಡೆ ಅದಕ್ಕೂ ಕೂಡ I A S I P S ಅಧಿಕಾರಿಗಳನ್ನ ಇವತ್ತು ಪ್ರೊಫೆಸರ್ ಮಂಜುನಾಥ ಸಾಧನಾ ಅಕಾಡೆಮಿಯ ಶಿಕಾರಿಪುರ ಅವರನ್ನ ಕರೆಸಿ ಎಲ್ಲ ಯುವಕರಿಗೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೂಡ ಇದ್ರ ಜೊತೆಗೆ ಕೊಡ್ಬೇಕಂತಕ್ಕಂಥ ವಿಚಾರ ಇಟ್ಕೊಂಡು ಇಪ್ಪತ್ತೆರಡನೇ ತಾರೀಕಿಗೆ ಯುವ ದಿನೋತ್ಸವ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ.
ಅದರ ಜೊತೆಗೆ ಇಪ್ಪತ್ತ್ ಮೂರನೇ ತಾರೀಕಿಗೆ ಕೊಲ್ಹಾರದ ಒಂದು ಹಬ್ಬ ಯಾವ ರೀತಿ ರನ್ನ ಅದು ಹಂಪಿ ಉತ್ಸವ ಆಗ್ತಾವ, ಅದಕ್ಕಿಂತ ನಮ್ಮನ್ನು ಕೂಡ ಒಂದು ನಮ್ಮ ಮಟ್ಟಿಗೆ ಆದ್ರೂ ಕೂಡ ಒಳ್ಳೆ ಕಾರ್ಯಕ್ರಮ ಮೊಸರು ನಾಡೋತ್ಸವ ಕಾರ್ಯಕ್ರಮ ಮಾಡೋಣ ಅಂತೇಳಿ ಇಪ್ಪತ್ತ್ ಮೂರನೇ ತಾರೀಕಿಗೆ ಒಂದು ಕೊಲ್ಹಾರ ಮೊಸರು ನಾಡೋತ್ಸವ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಇವತ್ತು ಈ ಕಾರ್ಯಕ್ರಮವನ್ನು ಇಡೀ ಕೋಲಾರದ ಎಲ್ಲ ತಾಲೂಕಿನ ಜನರು ಕೂಡ ಒಂದು ಹೆಮ್ಮೆಯಿಂದ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಕೂಡ ಮೊಟ್ಟ ಮೊದಲಿಗೆ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಸನ್ಮಾನ್ಯ shivanand patil ಒಂದು ಮಾತನ್ನ ಹೇಳ್ತಿದ್ರು ಅವರು, ಯಾವಾಗ್ಲಿ ನಾನು ಮಾತನಾಡಬಾರ್ದು, ನಾನು ಮಾಡಿರ್ತಕ್ಕಂಥ ಕೆಲಸ ಅವರು. ಅವಾಗ ನಮಗೆ ಅವರು ಮೊಟ್ಟ ಮೊದಲಿಗೆ ತಿಕೋಟ ಕ್ಷೇತ್ರದ ಶಾಸಕರಿದ್ದಾಗ ನಮಗೆ ಅವ್ರು ಬಯಸದ ಒಂದು ಭಾಗ್ಯ ಇವತ್ತು. ಅವರು ಏನೋ ಒಂದು ರಾಜಕಾರಣದ ಒತ್ತಡದಿಂದ ಇವತ್ತು ನಮ್ಮ ಬಸವನ ಬಾಗೇವಾಡಿ ಕ್ಷೇತ್ರಕ್ಕೆ ಅವರು ಬಂದರು. ಅವ್ರು ಬಂದಾಗ ಒಂದು ಮಾತನ್ನು ಹೇಳ್ತಿದ್ರು ಅವರು, ನೀವೇನಾದ್ರೂ ಬಸವನ ಬಾಗೇವಾಡಿ ಮತಕ್ಷೇತ್ರದ ಜನತೆ ನನಗೊಂದು ಅವಕಾಶವನ್ನು ಕೊಟ್ಟು ಆಶೀರ್ವಾದ ಮಾಡಿದ ಕರೆ ಆದ್ರೆ ನನ್ನಲ್ಲಿ ಇರ್ತಕ್ಕಂಥ ಏನು ಐದು ವರ್ಷದ ಅವಧಿ ಒಳಗೆ ಏನು ಮುಳವಾಡಿ ಏತ್ ನೀರಾವರಿ ಏ ಸ್ಕೀಮ್ ಅಂತಕ್ಕಂಥ ಏನಿದೆ ಆ ಯೋಜನೆಯನ್ನು ಪೂರ್ಣ ಮಾಡಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಅವ್ರು ಕೊಟ್ಟರು ಅವರು. ಆದ್ರೆ ಅವ್ರು ಐದು ವರ್ಷ ಅಲ್ಲ, ಇವತ್ತು ನಮ್ಗೆ ಆಶ್ಚರ್ಯ ಅನಿಸ್ಬೋದು, ಆರಿಸಿ ಬಂದ ಕೇವಲ ಹದಿನೆಂಟನೇ ತಿಂಗಳಲ್ಲಿ ಅದು ಏನು ಅದಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಬರಗಾಲ ಭೀಮ್ಸಿ ಅಂತಕ್ಕಂಥ ಅಂತ ನಾಯಕರ ರೈತರ ಕಡೆಯಿಂದ ಉದ್ಘಾಟನೆ, ಪೂಜ್ಯರದ ಉದ್ಘಾಟನೆ ಮಾಡಿ ಯಾವುದೇ ಒಂದು ಒಂದು ಅಡಿಗಲ್ಲು ಕೂಡ ಹಾಕಲಿಲ್ಲ. ಉದ್ಘಾಟನೆ ಅಂತ ರೈತರದ ಮಾಡಿಸಿ ಎಲ್ಲ ರೈತರಿಗೆ ನೀರನ್ನು ಕೊಟ್ಟಿರ್ತಕ್ಕಂಥ ಹಸಿರು ಕ್ರಾಂತಿ ಹರಿಕಾರರು ಯಾರು ಇದ್ರೆ ಅದು ಸನ್ಮಾನ್ಯ shivanand patil ಇರ್ತಕ್ಕಂಥ ಮಾತನ್ನು ಅಂತಂದ್ರೆ, ನಾವು ಯಾವುದೇ ಒಂದು ಪಟ್ಟಣ ಇರ್ಬೋದು, ತಾಲೂಕು ಇರ್ಬೋದು, ಕ್ಷೇತ್ರ ಇರ್ಬೋದು, ಅದು ಒಂದು ಅಭಿವೃದ್ಧಿ ಅವರ ಇಚ್ಛಾಶಕ್ತಿ ಮತ್ತು ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಯಾಕಂತಂದ್ರೆ ನಮ್ಗೆ ಗೊತ್ತಿದೆ, ಬಹುತೇಕ ನಮ್ಮ ಹಿರಿಯರು ಕೂಡ ಪತಂಗನವರು, ಚನ್ಮಲ್ಲನವರು ಇಲ್ಲಿ ರಫೀಕ್ ಬಕ್ಕಾಲಿ ಹಿರಿಯರಿದ್ದಾರೆ. ನಾವು ಕೋಲಾರ ಮುಳುಗಡೆ ಆಗ್ಬೇಕಂತಂದ ಸಂದರ್ಭದಲ್ಲಿ ನಮ್ಮ ಎಲ್ಲ ಹಿರಿಯರು ಏನು ಎಸ್ ಎಂ ಜಾಮದಾರ್ ಅವರ ಮಾತನ್ನು ಸ್ವಲ್ಪ ಕೇಳಿದ್ರೆ ಬಹುತೇಕ ಬಾಗಲಕೋಟೆಗಿಂತ ಹೆಚ್ಚಿನ ಒಂದು ಆ ಪಟ್ಟಣ ಇವತ್ತು ನಮ್ಮ ಕೋಲಾರ ಇರ್ತಿತ್ತು ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ನಮ್ಗೆ ನೋವು ಕೂಡ ಇದೆ ಇವತ್ತು. ಪತಂಗನವ್ರೆ ಕರೆ ಸುಳ್ರಿ ಮತ್ತೆ ಅಲ್ಲ, ನೋವು ಐತಿ. ಯಾಕಂತಂದ್ರೆ ಅಂತ ಟೈಮ್ದಾಗ ಇಂಥ ಶಾಸಕರಿದ್ರೆ ಬಾಗಲಕೋಟೆಗಿಂತ ನಾವು ಮುಂದಿರ್ತಿದ್ದೇವೆ ಇವತ್ತು. ಆ ನೋವು ಕೂಡ ಇದೆ. ಆ ನೋವನ್ನು ಇವತ್ತು ನಾವು ಸನ್ಮಾನ್ಯ ಶಾಸಕರ ಮುಂದೆ ಸಾಕಷ್ಟು ಸಲ ಹೇಳಿದೇವಿ. ಅದ್ರ ಜೊತೆಗೆ ಅವ್ರು ಇಷ್ಟೇ ಇಟ್ಟಿಲ್ಲ, ಇವತ್ತು ಅವ್ರು ಎಂತ ಮನಸ್ಸತ್ ಕೇಳಿದ್ರೆ ಯಾವುದೇ ಒಂದು ಅಡಿಗಲ್ಲನ್ನು ಹಾಕ್ಲಿಲ್ಲ, ಯಾವುದೇ ಒಂದು ಉದ್ಘಾಟನೆ ಮಾಡಲಿಲ್ಲ. ಆದ್ರೆ ಏನು ರೈತರಿಗೆ ಏನು ಜನರಿಗೆ ಬೇಕು ಬೇಡಿಕೆಗಳನ್ನ ನೀವು ಮೊದಲು ಚಾಲು ಮಾಡ್ರೆ ಹಿಂದಾಡಿ ಬರ್ತಂತಾರೆ ಇವತ್ತು. ಆದ್ರೆ ನಾವು ಆ ನೆವದೊಳಗೆ ಇವತ್ತು ಒತ್ತಡ ಮಾಡಿ ಇವತ್ತು ಸನ್ಮಾನ್ಯ shivanand patil ಸಾಹೇಬ್ರು ನಾವು ಕೇಳಿದಾಗ ಡಿ ಕೆ ಶಿವಕುಮಾರ್ ಮಾಡಿದ್ರೆ ಸುಮಾರು ಇವತ್ತು ನಮ್ಮ ಕೋಲಾರದಲ್ಲಿ ಎಷ್ಟು ಕಾಮಗಾರಿ ಅಡಿಗಲ್ಲ ಮತ್ತು ಉದ್ಘಾಟನೆ ಅದಾವ ಅಂತ ಕೇಳಿದ್ರೆ ಇವತ್ತು ನೂರಾರು ಕೋಟಿ ರೂಪಾಯಿ ಅನುದಾನ ತಂದಿರ್ತಕ್ಕಂಥ ಕೀರ್ತಿ ಕೂಡ ಇವತ್ತು ಸನ್ಮಾನ್ಯ shivanand patil ಇವತ್ತು.
ಅವೆಲ್ಲ ಕೆಲಸಗಳನ್ನ ಇವತ್ತು ಅಡಿಗಲ್ ಹಾಕೋದಿರ್ಬೋದು, ಪಾಲಿಟೆಕ್ನಿಕ್ ಇರ್ಬೋದು, ಇವತ್ತು ಸಾಕಷ್ಟು ರಸ್ತೆಗಳ ಅಭಿವೃದ್ಧಿ ಇರ್ಬೋದು. ಇವತ್ತು ನಿಮ್ಗೆ ಗೊತ್ತಿದೆ, ಇವತ್ತು ಬಾಗಲಕೋಟೆ ಮತ್ತು bijapur ನಟ್ ನಡುವೆ ಯಾರಾದ್ರೂ ಇನ್ನೊಂದು ಆರು ತಿಂಗಳು ಒಂದು ವರ್ಷದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಬಂದು ನೋಡಿದ್ರೆ ಇದು ಯಾವ್ದಾರ ಜಿಲ್ಲೆ ಐತೆ ಅನ್ನೋರ್ತಕ್ಕಂಥ ರಸ್ತೆ ಇವತ್ತು ನಿರ್ಮಾಣ ಕೋಲಾರದಲ್ಲಿ ಇವತ್ತು ನಡೀತಾ ಇದೆ. ಇವತ್ತು ಅಂತ ಕೆಲಸಗಳನ್ನು ಸನ್ಮಾನ್ಯ shivanand patil ಕೂಡ ಇವತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಬರ್ತಾವ್ರು. ಇವತ್ತು ನಮ್ಮಲ್ಲೆಲ್ಲ ಮುಳುಗಡೆ ಇರ್ತಕ್ಕಂಥ ಸಮಸ್ಯೆಗಳನ್ನ, ನಮ್ಮ ಕೋಲಾರ ಪಟ್ಟಣದ ಸಮಸ್ಯೆಗಳನ್ನ ಎಲ್ಲ ನಮ್ಮ ಸನ್ಮಾನ್ಯ ಸಚಿವರ ಮುಖಾಂತರ ಅವ್ರಿಗೆ ಹೇಳಿ, ಹಿಂದಕ್ಕೆ ನನಗೊಂದು ಮಾತು ನೆನಪಾಕತ್ತೆ, ಜೆ ಎಚ್ ಪಟೇಲ್ ಅವರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಎಸ್ ಎಂ ಜಾಮದಾರ್ ಸಾಹೇಬರು ಇದು ಆಯುಕ್ತರಿದ್ರು ಆರ್ ಎನ್ ಆರ್. ಆ ಕೂಡಲ ಸಂಗಮಕ್ಕೆ ಬಂದಾಗ ಅವಾಗ ಇಲ್ಲ ಈ ಕೂಡಲ ಸಂಗಮ ಅಭಿವೃದ್ಧಿ ಆಗ್ಬೇಕಾದ್ರೆ ಎಷ್ಟು ದುಡ್ಡು ಬೇಕಂತೇಳಿ ಜಾಮದಾರ್ ಸಾಹೇಬ್ರು ಕೇಳಿದ್ರು. ಇಲ್ಲ ಸಾಹೇಬ್ರ, ಇವತ್ತ ನೀವು ಒಂದು ಐವತ್ತು ಕೋಟಿ ಕೊಟ್ಟ ಚಲೋ ಆಕತ್ತಂದಾಗ ಇನ್ನೂ ಜಾಮದಾರ್ ಸಾಹೇಬರು ಬಾಗಲಕೋಟೆ ಮುಟ್ಟಿದ್ದಿಲ್ಲ, ಮುಟ್ಟುದ್ರೊಳಗೆ ಮೂವತ್ತು ಕೋಟಿ ರೂಪಾಯಿ ಅವತ್ತು ಆಯ್- ಜಮಾ ಆಗೈತೆ ಅಂತಕ್ಕಂಥ ಮಾತನ್ನ ಹಿರಿಯರ ಬಾಯಿಂದ ನಾವು ಕೇಳೀವಿ. ಇವತ್ತು ನಮಗೊಂದು ಆಶಾಭಾವನೆ ಇದೆ. ಇವತ್ತ ಏನ್ ನಮ್ಮ ಕೋಲಾರ ಪಟ್ಟಣ ಇಪ್ಪತ್ತೈದು ವರ್ಷದ ರಜತ ಮಹೋತ್ಸವವನ್ನು ಮಾಡ್ತಾ ಇದ್ದೀವಿ. ಬಹುತೇಕ ನಮ್ಮ ಸಚಿವರು ಕೂಡ ಡಿ ಕೆ ಶಿವಕುಮಾರ್ ಅವ್ರ ಕಡೆಯಿಂದ ಏನು ರಜತ ಮಹೋತ್ಸವಕ್ಕೆ ಇನ್ನಾದ್ರು ಬೆಂಗಳೂರು ಮುಟ್ಟುದ್ರಾಗ ದುಡ್ಡನ್ನು ಹಾಕಿಸುವಂತ ಶಕ್ತಿ ಕೂಡ ಇವರಲ್ಲಿ ಐತಿ ಅಂತಕ್ಕಂಥ ಆಸೆ ಕೂಡ ಇವತ್ತು ನಮ್ಮಲ್ಲಿದೆ. ಅವೆಲ್ಲ ಕೆಲಸಗಳನ್ನು ಕೂಡ ಇವತ್ತು ನಾವು ಮಾಡೋಣ. ಅವ್ರಿಗೆ ಏನು ನಾವು ನಮ್ಮ ಕೋಲಾರಕ್ಕ ಪಟ್ಟಣಕ್ಕೆ ಇವತ್ತು ಅವ್ರು ಡಿ ಕೆ ಶಿವಕುಮಾರ್ ದೊಡ್ಡ ಕೊಡುಗೆಯನ್ನ ಕೊಟ್ಟು ಹೋಗ್ತಾರೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯ shivanand patil ಅವ್ರು ಬಿಡಂಗಿಲ್ಲ. ಯಾಕಂತಂದ್ರೆ ಹಿಂದಕ್ಕೆ ಒಂದು ಮಾತು ಹೇಳ್ತಿದ್ರು ಅವರು, ನಾವೊಂದು ಮಾತು ಹೇಳಿದೆ ಅವಾಗ, shivanand patil ಗುಂಡಾಗಿರಿಯಲ್ಲಿ ಮಾಡ್ತಾರಂತಂದ್ರೆ ವಿಧಾನಸೌಧದಾಗ ಅಧಿವೇಶನದಾಗ ಅಲ್ಲಿರ್ತಕ್ಕಂಥ ಸಚಿವರನ್ನ ಮುಖ್ಯಮಂತ್ರಿಗಳನ್ನ ಅಂಜಿಸಿ ಏನು ಕ್ಷೇತ್ರಕ್ಕೆ ಅರ್ಧ ಅಂತಾರಲ್ಲ ಅಂತ ಗುಂಡಾಗಿರಿ ಮಾಡ್ಯಾರ ಹೊರತು ಉಳಿದಿದ್ದು ಯಾವುದೂ ಮಾಡಿಲ್ಲ. ಅಂತ ಕೆಲಸ ಇವತ್ತು ಸನ್ಮಾನ್ಯ shivanand patil ಮಾಡ್ತಾರೆ. ಅದಕ್ಕ ಅವ್ರ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟ ನಾವೆಲ್ಲರೂ ಕೂಡ ಮಾಡೋಣ. ಜೊತೆಗೆ ಏನು ಶ್ರೀಮಠದ ಕಾರ್ಯಕ್ರಮ ಕೂಡ ಎಲ್ಲರೂ ಆ ಕಾರ್ಯಕ್ರಮ ಕೂಡ ನಾವು ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಯಾವ ಅಂದ್ರೆ ಪಕ್ಷಾತೀತವಾಗಿ ಜಾತ್ಯತೀತ, ಇದು ನಮ್ಮ ಸರ್ಕಾರಿ ಕಾರ್ಯಕ್ರಮ ಬೇರೆ ಇರ್ಬೋದು, ಆ ಕಾರ್ಯಕ್ರಮದಲ್ಲಿ ಪಕ್ಷಾತೀತ ಜಾತ್ಯತೀತ ಕೂಡ ಎಲ್ಲರೂ ಒಕ್ಕಟ್ಟಾಗಿ ಮೊಸರು ನಾಡೋತ್ಸವ ಕಾರ್ಯಕ್ರಮನ ಅದ್ದೂರಿಯಾಗಿ ಮಾಡೋಣ ಅಂತೇಳಿ ನಮ್ಮೆಲ್ಲರೂ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಂಡು ತಮ್ಮೆಲ್ಲರಿಗೆ ಆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆಮಂತ್ರಿಸಿ ನನ್ನ ನಾಲ್ಕು ಮಾತ್ರ ಮುಗಿಸ್ತಾ ಇದ್ದೀನಿ.
ಹಾಗೂ ವಿವಿಧ ಸರ್ಕಾರಿ ಕಾರ್ಯಕ್ರಮಗಳ ನಿಮಿತ್ತ ಉದ್ಘಾಟನೆ ಮತ್ತು ಭೂಮಿ ಪೂಜೆ ಇರುವುದರಿಂದ ಇಪ್ಪತ್ತ್ ಮೂರನೇ ತಾರೀಕಿಗೆ ಕೋಲಾರ ಪಟ್ಟಣಕ್ಕೆ ಸನ್ಮಾನ್ಯ ಶ್ರೀ ಡಿ ಕೆ ಶಿವಸ್ವಾಮಿ ಅವರು ಬರುವುದರಿಂದ ನಾವೆಲ್ಲ ಏನ್ ಮಾಡಬೇಕು, ಕಾರ್ಯಕ್ರಮವನ್ನು ಯಶಸ್ವಿ ಹೇಗೆ ಗೊಳಿಸಬೇಕು, ಕಾರ್ಯಕ್ರಮವನ್ನು ಶಿಸ್ತುಬದ್ಧವಾಗಿ ಮತ್ತು ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು.
ಡಿ ಕೆ ಶಿವಕುಮಾರ್ ಸಾಹೇಬ್ರು ಈ ಕಾರ್ಯಕ್ರಮಕ್ಕೆ ಯಾಕೆ ಬರ್ತಾ ಇಲ್ಲ ಅಂದ್ರೆ, ಕೋಲಾರ ಪಟ್ಟಣ ಇಪ್ಪತ್ತೈದು ವರ್ಷ ಅದು ಮುಳುಗಡೆ ಆಗಿ ಮುಳುಗಡೆ ಆಗುವುದರಿಂದ ಸಂಬಂಧಿತ shivanandpatil ಸಾಹೇಬರು ಚಾಣಾಕ್ಷ ರಾಜಕಾರಣಿ ಇರುವುದರಿಂದ, ಸಂಬಂಧಿಸಿದಂತ ಸಚಿವರು ಬರೋದ್ರಿಂದ ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳ ಪಟ್ಟಣಕ್ಕಾಗಿರ್ಬೋದು ಮತ್ತು ಮುಳುಗಡೆ ಆಗಿರುವಂತಹ ಹಳ್ಳಿಗಳ ಬಾಧಿತ ಸಂತ್ರಸ್ತ ಮನಸ್ಸಿನಲ್ಲಿ ಒಂದು ದೊಡ್ಡದೇನಾದ ಅನುದಾನ ಇರ್ಬೋದು, ಮತ್ತೊಂದು ಏನಾರು ಇರ್ಬೋದು, ಆ ವಿಚಾರ ಬಿಟ್ಟವನ್ನು ಸನ್ಮಾನ್ಯ ಶ್ರೀ shivanand patil ಸಾಹೇಬರು ಉಪಮುಖ್ಯಮಂತ್ರಿಗಳನ್ನು ಈ ಭಾಗಕ್ಕೆ ಕರೆಸಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಾವು ನೀವು ಎಲ್ಲರೂ ಏನು ಮಾರ್ಗ ಹಾಕಿಕೊಡ್ತಾರೆ ಸನ್ಮಾನ್ಯ shivanand patil ಸಾಹೇಬರು, ಹೇಗೆ ಅವ್ರನ್ನ ಆಹ್ವಾನ ಮಾಡಬೇಕು, ಹೇಗೆ ಅವರನ್ನು ಗೌರವದಿಂದ ಕಾಣಬೇಕು ಅಂತ ಸವಿಸ್ತಾರವಾಗಿ ಎಲ್ಲ ರೀತಿ ಹೇಳೋದ್ರಿಂದ ಸನ್ಮಾನ್ಯ ಶ್ರೀ shivanand patil ಸಾಹೇಬರು ಏನ್ ಹೇಳಿ ಮಾರ್ಗಸೂಚಿ ಹೇಳ್ತಾರ ಸಾಹೇಬ್ರ, ಎಲ್ಲ ಕೋಲಾರ ತಾಲೂಕು ಎಲ್ಲ ಹಿರಿಯ ಮತ್ತು ಕಿರಿಯ ನಾಯಕರುಗಳು ನೀವೇನು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸ್ತೇವೆ, ನಿಮ್ಮ ಕೈಯನ್ನು ಬಲಪಡಿಸ್ತೇವೆ ಅಂತ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಅವರು ಬಂದು ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಇವರು ಯಾವ ರೀತಿ ಕೆಲಸ ಮಾಡ್ತಾರೆ, ಇವರನ್ನು ಆಯ್ಕೆ ಮಾಡಿದರೆ ನಮ್ಮ ಮತಕ್ಷೇತ್ರ ಎಷ್ಟು ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಮಾತು ಮುಂಚಿತವಾಗಿ ಹೇಳಿದಂಥ ಒಬ್ಬ ಧೀಮಂತ ನಾಯಕ, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣಾಜಿಯವರು ಹೇಳಿದರು. ಆ ಸಮಯದಲ್ಲಿ ಕೋಲಾರದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಜನ ಅಷ್ಟೇ ಮಾತ್ರ ಮನೆ ಕಟ್ಕೊಂಡಿದ್ರು. ಉಳಿದ ಜನ ಬೇರೆ ಬೇರೆ ಕಡೆಯಲ್ಲಿ ವಾಸ ಆಗಬೇಕು, ಈ ಊರಲ್ಲಿ ಇದ್ರೆ ನಮಗೆ ಯಾವುದೇ ಸವಲತ್ತು ಸಿಗುವುದಿಲ್ಲ, ಬ್ರಿಡ್ಜ್ನೂ ಇಲ್ಲ, ಕೆನಾಲ್ ಇಲ್ಲ, ಜನರು ಉಪಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಗುಳೆ ಹೊತ್ಕೊಂಡು ಹೋಗದಂಥ ಜನರು ಅವರೆಲ್ಲರನ್ನು ಸುಮಾರು ಇಪ್ಪತ್ತು ವರ್ಷದಲ್ಲಿ ಕರ್ನಾಟಕದಲ್ಲಿ ಮುಳುಗಡೆಯಾದಂಥ ಕೋಲಾರ ಪಟ್ಟಣ ಅಭಿವೃದ್ಧಿ ಆದಂಥ ಊರು ಯಾವ್ದಾದ್ರು ಇದ್ದರೆ ಅದು ಕೋಲಾರ ಅಂತ ನಾವು ಇವತ್ತು ಹೇಳ್ಬೋದು. ಇವತ್ತು ಸನ್ಮಾನ್ಯ ಶಿವಾನಂದ ಪಾಟೀಲ್ಜಿಯವರು ಈ ಮತಕ್ಷೇತ್ರ ಬಂದಾಗ ಐವತ್ತು ಸಾವಿರ ರೂಪಾಯಿ ಒಂದು ಎಕರೆ ಜಮೀನು ಎಲ್ಲರೂ ಕೊಡ್ಲಾಕ್ತಾ ಇದ್ರು. ಯಾರು ತಗೋತೀರಿ ತಗೋರಿ, ನಾವು ಈ ಊರು ಬಿಟ್ಟು ಹೋಗ್ತೇವೆ ಅಂತೇಳಿ. ಎರಡು ಸಾವಿರ ರೂಪಾಯಿದಾಗ ನಿವೇಶನ ಕೊಡ್ಲಾಕ್ತಾ ಇದ್ರು.
ಇವತ್ತು ನೀವೆಲ್ಲರೂ ನಾಲ್ಕು ಬಾರಿ ಇವರಿಗೆ ಮತಗಳನ್ನು ಕೊಟ್ಟು ನಾಲ್ಕು ಬಾರಿ ಈ ಮತಕ್ಷೇತ್ರದ ಶಾಸಕರನ್ನಾಗಿ ಮಾಡಿದ್ದಕ್ಕಾಗಿ ಎರಡು ಸಾವಿರ ಹದಿನೆಂಟರಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ನಮ್ಮ ಸರ್ಕಾರದಲ್ಲಿ ಸಚಿವರನ್ನಾಗಿ ಮಾಡಿದ್ದಕ್ಕಾಗಿ ಇವತ್ತು ಒಂದು ನಿವೇಶನದ ಕಿಮ್ಮತ್ತು ಐವತ್ತು ಲಕ್ಷ. ಇದು ಎಲ್ಲಿಯಾದರೂ ಇದ್ದರೆ ಬೆಂಗಳೂರಿನಲ್ಲಿ ಕೂಡ ಇಲ್ಲ. ಇದಕ್ಕೆ ಯಾರು ಕಾರಣೀಭೂತರಂದ್ರೆ ಸನ್ಮಾನ್ಯ ಶಿವಾನಂದ ಪಾಟೀಲರು ಅಂದರೆ ತಪ್ಪಾಗೋದಿಲ್ಲ. ಇವತ್ತು ಆ ಸಮಯದಲ್ಲಿ ಬಂಜಾರ ಭೂಮಿಯಾಗಿ ಇದ್ದಂಥ ಭೂಮಿ ಐವತ್ತು ಸಾವಿರ ರೂಪಾಯಿ ಎಕರೆ ಇದ್ದಂಥ ಭೂಮಿ ಇವತ್ತು ಐವತ್ತು ಲಕ್ಷ ರೂಪಾಯಿ ಕಿಮ್ಮತ್ತಾಗಿದ್ದು ಅದಕ್ಕೆ ಯಾರು ಕಾರಣಪ್ಪ ಅಂದರೆ ಅದು ಶಿವಾನಂದ ಪಾಟೀಲರು. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳನ್ನು ಕರೆಸಿ ಇಲ್ಲಿ ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮ ಮಾಡಿ ಇನ್ನೂ ಈ ಕೋಲಾರ ಇನ್ನೂ ಅಭಿವೃದ್ಧಿ ಮಾಡಬೇಕು, ನೂರಾರು ಕೋಟಿ ರೂಪಾಯಿ ಹಣವನ್ನು ತರಬೇಕಂತ ಹೇಳಿ ಒಂದು ಉದ್ದೇಶ ಇಟ್ಟುಕೊಂಡು ಈಗಾಗಲೇ ಅವರನ್ನು ಕರೆಸಲಿಕ್ಕತ್ತಿದ್ದಾರೆ. ಆದರೆ ಸನ್ಮಾನ್ಯ ಶಿವಾನಂದ ಪಾಟೀಲರು ಈಗಾಗಲೇ ಸಾಕಷ್ಟು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಭಾಗಕ್ಕೆ, ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಿದರೆ ಎಲ್ಲಿ ಎಲ್ಲಿ ಒಂದು ಕಡೆ ಒಂದು ದೊಡ್ಡ ಸಭಾ ಮಾಡಿ ನಾನು ಕೆಲಸ ಮಾಡೀನಿ ಅಂತ ಹೇಳಿಕೊಟ್ಟಂಥ ಶಾಸಕರು ಅವರು ಎಂದೂ ಹೇಳಿಲ್ಲ. ಆದರೆ ಅವರು ಮಾಡಿದ ಕೆಲಸ, ಅವರು ಮಾಡಿದ ಮಾತುಗಳು, ಅವರು ನುಡಿದಂಥ ಕೆಲಸಗಳು ನಾವೆಲ್ಲರೂ ಇವತ್ತು ಹೇಳಬೇಕಾದ. ಸನ್ಮಾನ್ಯ ಶಿವಾನಂದ ಪಾಟೀಲರು ಇವತ್ತು ಸಚಿವರಾಗಿ ಏನು ಕೆಲಸ ಮಾಡ್ಲಿಕ್ಕತ್ತಿದ್ದಾರೆ, ತಮ್ಮ ಎಲ್ಲರ ಒಂದು ಆಶೀರ್ವಾದದಿಂದ ಮುಂದಿನ ದಿನಮಾನದಲ್ಲಿ ಈ ಕ್ಷೇತ್ರದ, ಈ ಭಾಗದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತೇಳಿ ಭಾವಿಸಿ ನಾ ಎರಡು ಮಾತನ್ನು ಹೇಳ್ತೀನಿ. ಜೈ.
ವರ್ಷ ಈ ಊರು ಮುಳುಗಡೆ ಆಗಿ ಪುನರ್ ಸೃಷ್ಟಿ ಪುನರ್ ನಿರ್ಮಾಣ ಆಗ್ತಾ ಇದೆ. ಈ ಸಂದರ್ಭದೊಳಗೆ ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ಇಲ್ಲಿ ನಾನು ಪಕ್ಷಾತೀತವಾಗಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಇದು ನನ್ನ ಊರಿನ ಕೆಲಸ ಅಲ್ಲ, ನಿಮ್ಮ ಊರಿನ ಕೆಲಸ. ನಿಮ್ಮ ಜನಪ್ರತಿನಿಧಿಯಾಗಿ ನಾನು ಒಂದು ಭರವಸೆ ಕೊಡ್ತೀನಿ, ಈ ಊರು ಎಲ್ಲರಿಗೂ ಮಾದರಿಯಾಗಿ ಮಾಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ, ನೀವು ಮಾಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ತೀನಿ. ಈ ಕಾರ್ಯಕ್ರಮ ಯಾವುದೇ ಒಂದು ಜಾತಿಗೆ ಸೀಮಿತ ಇಲ್ಲ, ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಇಲ್ಲ, ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೂ ಸೀಮಿತ ಅಲ್ಲ. ಧಾರ್ಮಿಕ ಕಾರ್ಯಕ್ರಮ ಅದು ಆಕಸ್ಮಿಕ, ಇದ್ರ ಜೊತೆ ಅವರು ಊರಿನ ಹಿತೈಷಿಗಳು ಅವ್ರ ಮಠಾಧೀಶರನ್ನ ಪಟ್ಟಕ್ಕೇರಿಸ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದರ ಜೊತೆ ಈ ಊರಿನ ಮಸರೋತ್ಸವ ಮಾಡಬೇಕಂತಕ್ಕಂಥ ಕಲ್ಲು ದೇಸಾಯರ ಅಭಿಲಾಷೆ ಏನಿದೆ, ಅದಕ್ಕೆ ಅನುಗುಣವಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದರೆ ನಾನು ಅವರಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋವಿದ್ದೀನಿ. ಏನಪ್ಪ ಅಂದರೆ, ಇಡೀ bijapur ಜಿಲ್ಲೆ ಜನ, ಬಾಗಲಕೋಟೆ ಜಿಲ್ಲೆ ಜನ ಆಲಮಟ್ಟಿ ಅಣೆಕಟ್ಟು ಕಟ್ಕೊಂಡು ನಮ್ಮನ್ನು ನಾವು ಮುಳುಗಿಸ್ಕೊಂಡಿದ್ದೀವಿ, ಬೇರೆಯವರನ್ನ ತಿನ್ನಿಸಿದೀವಿ ನಾವು. ಅಲ್ಲ, ಅಕಸ್ಮಾತ್ ನೀವು ನೀರಾವರಿ ಮಂತ್ರಿಗಳಿದ್ದೀರಿ, ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ನಮ್ಮ ಜನ ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ಇಲ್ಲಿವರೆಗೆ ಆಲ್ಮಟ್ಟಿ ನೀರು ನೋಡ್ತೀವಿ ವಿನ ಅದನ್ನು ಪಡ್ಕೊಳ್ತಕ್ಕಂಥ ಶಕ್ತಿ ಸಾಮರ್ಥ್ಯ ನಮಗೆ ಬಂದಿಲ್ಲ. ಅದಕ್ಕೆ ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋನು, ಅವರ ಅಧಿಕಾರದ ಅವಧಿಯಲ್ಲಿ ಇವತ್ತು ಎಂಬತ್ತು ಟಿ ಎಂ ಸಿ ನೀರೇನಿದೆ ಸುಪ್ರೀಂ ಕೋರ್ಟಿನ ವ್ಯಾಜ್ಯದಿಂದ ನಿಂತಿದೆ. ನಮಗದು ಮುಗಿಯುವರೆಗೆ ಅದು ಎಷ್ಟು ತಡ ಆಗ್ತದೋ ಲಘು ಆಗ್ತದೋ ಗೊತ್ತಿಲ್ಲ. ಮೊದಲು ಒಂದು ನಲವತ್ತು ಟಿ ಎಂ ಸಿ ನೀರಾದರೂ ನಮಗೆ ಕೊಡ್ತಕ್ಕಂಥ ಪ್ರಯತ್ನ ನೀವು ಮಾಡ್ರಿ ಅಂತಕ್ಕಂಥ ಬೇಡಿಕೆ ಇಡಬೇಕಾಗಿದೆ. ಆ ಕೆಲಸ ನಾವು ಮಾಡಿದ್ರೆ ಇವತ್ತು ಎಲ್ಲರೂ ನಾ ಮಾಡಿ ನಾ ಮಾಡಿ ಅಂತೇಳಿ ಬಹಳ ಜನ ಬಿಜಾಪುರ್ನಾಗ ಬೋರ್ಡ್ ಹಾಕೋತಾರೆ, ನಾನು ನೋಡ್ತಿರ್ತೀನಿ. ಒಬ್ಬೊಬ್ಬ ಅಂತೂ ಒಂದು ಮೂವತ್ತು ಲಕ್ಷ ರೂಪಾಯಿ ಗಟ್ರ ಕಟ್ತಿರ್ತಾನ, ಅಂಥದಕ್ಕೆ ಒಂದು ದೊಡ್ಡ ಬೋರ್ಡ್ ಇರ್ತದೆ, ಒಂದು ಒಂದೇ ಫೋಟೋ ಇರ್ತದೆ ಎಮ್ ಎಲ್ ಎ. ಅದು ಕೊಟ್ಟಿದ್ದ ಸರ್ಕಾರದ ಹೆಸರು ಇರಂಗಿಲ್ಲ, ಕೊಟ್ಟಂತ ಮಂತ್ರಿಗೂ ಇರಂಗಿಲ್ಲ. ನನಗೆ ಅದೇನು ಬೇಕಾಗಿಲ್ಲ. ನಾನು ಅಂಥ ಬೋರ್ಡ್ ಹಾಕಿದ್ರೆ ಕೋಲಾರ ತುಂಬ ನನಗೂ ಬೋರ್ಡ್ ಇರ್ತಿತ್ತು. ಆದರೆ ಬೋರ್ಡ್ ಇಂಪಾರ್ಟೆಂಟ್ ಇಲ್ಲ, ಕೆಲಸ ಭಾಳ ಇಂಪಾರ್ಟೆಂಟ್. ನಾಳೆ ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು. ಅವ್ರು ಬಂದಾಗ ನೂರಾರು ಕೋಟಿ ಕೆಲಸಕ್ಕೆ ಅಡಿಗಲ್ ಹಾಕ್ತೀವಿ, ಅನೇಕ ಉದ್ಘಾಟನೆಗಳನ್ನು ಮಾಡ್ತೀವಿ. ಇದ್ರ ಜೊತೆ ನಾನು ಹೇಳಿದಾಗೆ ಒಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ನಮ್ಮ ಜಿಲ್ಲೆ ಜನರಿಗೆ, ಇವತ್ತು ನಾವು ಒಂದೊಂದು ಟಿ ಎಂ ಸಿ ನೀರಿಗೂ ನಾವು ಒದ್ದಾಡ್ತೀವಿ, ಆದರೆ ನೂರಾರು ಟಿ ಎಂ ಸಿ ಸಮುದ್ರಕ್ಕೆ ಹೋಗ್ತದೆ. ಕಣ್ಣು ಮುಂದೆ ನಾವು ನೋಡ್ತಿರ್ತೀವಿ ಪ್ರತಿ ವರ್ಷ. ಅದು ಆಂಧ್ರದವರು ತಗೊಳ್ಳೋದಿಲ್ಲ, ನಾವು ಉಪಯೋಗ ಮಾಡೋದಿಲ್ಲ, ಮ್ಯಾಗಿನ ಮಹಾರಾಷ್ಟ್ರದವರು ಉಪಯೋಗ ಮಾಡೋದಿಲ್ಲ. ಇಂಥ ಅನೇಕ ಸಮಸ್ಯೆಗಳಿದ್ದಾವೆ, ಅವುಗಳಿಗೆ ಮನವಿ ಕೊಡ್ತಕ್ಕಂಥದ್ದು. ಬರುವ ಮಹಾರಾಷ್ಟ್ರಗೆ ಹಂಗೆ ಇವೆಲ್ಲ ತಪ್ಪಿಸಿರ್ತಕ್ಕಂಥ ಸಂದರ್ಭ ನಾವು ನೋಡಬೇಕಾದ್ರೆ ಇವತ್ತು ಈ ಜಿಲ್ಲೆಯಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಇಪ್ಪತ್ನಾಲ್ಕು ಸಕ್ಕರೆ ಕಾರ್ಖಾನೆಗಳಿದಾವೆ. ಇದು ಇತಿಹಾಸ. ಒಂದು ಸಕ್ಕರೆ ಕಾರ್ಖಾನೆ ನಂದಿ ಮಾಡಬೇಕಾದ್ರೆ ಕುರಿಕೋಣ ಬಿದ್ದಿತ್ತು ಆ ಕಾಲದಲ್ಲಿ. ಸೋಮಯ್ಯ ಒಬ್ಬರೇ ಒಬ್ರು ಒಂದು ಕಾರ್ಖಾನೆ ಕಟ್ಟಿ, ಇವತ್ತು ದುಡ್ಡು ದುಡಿಲಿಕ್ಕೆ ಎಲ್ಲರೂ ಕಾರ್ಖಾನೆ ಕಟ್ಟಕತ್ತಾರೆ, ಆ ಮಾತು ಬೇರೆ. ಆದರೆ ನಿಜವಾದ ರೈತರ ಹಿತವನ್ನು ಬಯಸಿರ್ತಕ್ಕಂಥ ಜನ ಬಹಳ ಕಡಿಮೆ. ಇವೆಲ್ಲ ನಾನು ಈ ಇತಿಹಾಸವನ್ನು ಮೆಲುಕು ಹಾಕ್ಲಿಕ್ಕೆ ಹೋಗೋದಿಲ್ಲ. ಅತಿ ಹೆಚ್ಚಿನ ಜನ ಇಪ್ಪತ್ತ್ ಮೂರನೇ ತಾರೀಕಿಗೆ ನಾವು ಸೇರಿಸ್ಬೇಕು. ಅದು ಏನೇ ಬರಲಿ ಎಷ್ಟೇ ಬರಲಿ ನಾನು ನೋಡ್ಕೊಳ್ತೀನಿ, ನೀವು ಸೇರಿಸ್ತಕ್ಕಂಥ ಪ್ರಯತ್ನ ನೀವು ಮಾಡಬೇಕು. ಇದು ನನ್ನ ಕಾರ್ಯಕ್ರಮ ಅಲ್ಲ, ನಿಮ್ಮ ಕೋಲಾರ ತಾಲೂಕಿನ ಕಾರ್ಯಕ್ರಮ. ಇಲ್ಲಿ ಬಹಳ ಮಂದಿ ನನ್ನ ಮ್ಯಾಲ ಸಿಟ್ಟಿರ್ಬೋದು, ನೀವು ಸ್ವಲ್ಪ ಮರೀರಿ, ಪವಾಡಿ ಸಿಟ್ಟಿರ್ಬೋದು ನಿನಗ. ಇದೊಂದು ಅವಕಾಶ ನಿಮ್ಮ ಕೋಲಾರಿನ ಒಗ್ಗಟ್ಟನ್ನ ತೋರಿಸ್ತಕ್ಕಂಥದ್ದು, ಕೋಲಾರನ್ನ ಇನ್ನೂ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು, ಕೋಲಾರನ್ನ ಇನ್ನೂ ಬೆಳೆಸ್ತಕ್ಕಂಥದ್ದು ಅನೇಕ ಯೋಜನೆಗಳು ನಮ್ಮ ಕಣ್ಣೆದುರಿಗಿದಾವೆ. ಅವೆಲ್ಲ ಕಾರ್ಯರೂಪಕ್ಕೆ ಬರಬೇಕಾದ್ರೆ ಅದಕ್ಕೆ ಮುಖ್ಯಮಂತ್ರಿಗಳು ಬರ್ಬೇಕು, ಉಪಮುಖ್ಯಮಂತ್ರಿಗಳು ಬರ್ಬೇಕು. ಆದರೆ ಉಪಮುಖ್ಯಮಂತ್ರಿಗಳು ಬರ್ತೀನಿ ಅಂದಿದ್ದಕ್ಕೆ ಈ ಸಣ್ಣ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಕೋಲಾರದಲ್ಲಿ. ನಾಳೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಸವನ ಬಾಗೇವಾಡಿಗೆ ಬಂದೇ ಬರ್ತಾರೆ. ಅವಾಗ ನಾನು ಕರೆಸಿ ಇನ್ನೊಂದು ದೊಡ್ಡ ಕಾರ್ಯಕ್ರಮ ಮಾಡೇ ಮಾಡ್ತೀನಿ. ಯಾಕಂದ್ರೆ ನಾಯಕರನ್ನಾಗಿ ಮಾಡಿದ್ದಕ್ಕೆ ಒಂದು ಕೃತಜ್ಞ ಮನೋಭಾವದ ಸಮಾರಂಭ ನಮ್ಮ ತಾಲೂಕಿನವರು ನಾವು ಮಾಡಬೇಕು, ಅದು ನಮ್ಮ ಕರ್ತವ್ಯ. ಯಾಕೆಂದ್ರೆ ಬಸವಣ್ಣ ಈ ಭೂಮಿ ಮೇಲೆ ಬರದೇ ಹೋಗಿದ್ರೆ ಈ ಜಾತಿ ತೊಗಲ್ತಿದ್ದಿಲ್ಲ. ಇವತ್ತು ಜಾತಿ ಒಳಗೆ ಬರೀ ಜಾತಿ ನೋಡಂಗಿಲ್ಲ, ನಾವು ಉಪಜಾತಿನೂ ನೋಡ್ತೀವಿ, ಅಷ್ಟು ಸುಮಾರದಿವಿ, ಅಷ್ಟು ಪರಿಸ್ಥಿತಿ ಹದಗೆಟ್ಟದೆ. ಅಂಥ ಅಣ್ಣ ಬಸವಣ್ಣನ ಭೂಮಿ ಇದು. ಇಲ್ಲಿ ಆ ಕಾರ್ಯಕ್ರಮ ಕೂಡ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಮಾಡ್ತೀವಿ. ಆದರೆ ನಾಳೆ ಕೋಲಾರ ನೀವು ಗಾಡಿ ಕೂಡ ಮಾಡ್ಕೊಂಡು ಬರ್ರಿ, ಎತ್ತಿನ ಗಾಡಿ ಮಾಡ್ರಿ, ಟ್ರ್ಯಾಕ್ಟರ್ ಗಾಡಿ ಮಾಡ್ರಿ, ನೀವು ಜೀಪ್ ಮಾಡ್ರಿ, ನಂದೇನು ಅಭ್ಯಂತರ ಇಲ್ಲ. ಎಲ್ಲ ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ಮೆರುಗು ತರಬೇಕು. ಭಗವಂತ ಅವತ್ತು ಮಳಿ ಒಂದು ನಿಂದಿರಿಸ್ಬೇಕು. ಯಾಕಂದ್ರೆ ಅದು ಇವತ್ತು ನೋಡಿದ್ದೀನಿ, ಇವತ್ತು ಇಪ್ಪತ್ತ್ಮೂರಕ್ಕೆ ನಿಲ್ತದ ಅಂತಕ್ಕಂಥ ಆಶಾಭಾವನೆ ನನಗಿದೆ. ಇವತ್ತು ಆ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲ ಪೂರ್ವ ತಯಾರಿ ಮಾಡಬೇಕು. ಅದಕ್ಕೆ ಎಲ್ಲ ಹಿರಿಯರು ಇವತ್ತು ನಿಮ್ಮನ್ನು ಕರೆದಾರೆ. ಭಾಳ ಮಂದಿ ಬಂದಿರಿ, ಭಾಳ ಮಂದಿ ಬಂದಿಲ್ಲ. ನನಗೆ ಗೊತ್ತದ ಯಾವ ಊರವ್ರು ಬಂದಿಲ್ಲ, ಯಾರು ಬಂದಾರ ಅನ್ನೋದು ನಾನು ನೋಡ್ತಾ ಇರ್ತೀನಿ. ನಿಮ್ಮ ತಾಲೂಕಿನವ್ರು ಯಾರ್ಯಾರು ಬಂದಿಲ್ಲ ಅವರಲ್ಲಿ ಇನ್ನೊಂದು ಪೂರ್ವಭಾವಿ ಸಭೆನ ಕರಿತೀನಿ.
ಮುಂಜಾನೆ ಅಥವಾ ಸಾಯಂಕಾಲ ಒಂದು ಕರಿತೀವಿ, ಮಳೆ ನಿಂತ್ರೆ. ಇಲ್ಲದೇ ಇದ್ದರೆ ಇದ್ರ ಮೇಲೆ ಮುಂದುವರಿಸಿ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಆ ಸಂದರ್ಭದೊಳಗೆ ಬಹಳಷ್ಟು ಅಭಿವೃದ್ಧಿ ಕೆಲಸಗಳಿಗೆ ನಾವು ಚಾಲನೆ ಕೊಡಬೇಕಾಗಿದೆ. ಮತ್ತು ಕೋಲಾರ್ನಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳಿದ್ದಾವೆ. ಪಾಲಿಟೆಕ್ನಿಕ್ ಕಾಲೇಜ್ ಇರ್ಬೋದು, ಜೊತೆಗೆ ರಸ್ತೆಗಳಿರ್ಬೋದು, ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಕುಡಿಯುವ ನೀರಿಂದ ಇರ್ಬೋದು, ಜೊತೆಗೆ ನಾವು ಇನ್ನೂ ಬೇಡಿಕೆ ಇಡ್ತಕ್ಕಂಥದ್ದು ಇರ್ಬೋದು. ಆದರೆ ಒಂದು ಬೇಡಿಕೆಯನ್ನು ನಾವು ಇಡ್ಲೇ ಪಾಲು ಏನಿದೆ ಆ ಪಾಲು bijapur ಜಿಲ್ಲೆಗೆ ಕೊಡ್ರಿ ಅಂತೇಳಿ ನೀರಾವರಿ ಮಂತ್ರಿ ಮುಂದೆ ನಮ್ಮೆಲ್ಲರ ಮನವಿಯನ್ನು ಅರ್ಪಿಸೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಹೆಚ್ಚಿಗೆ ಇನ್ನೇನು ಉಪಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಕೊಡ್ತಕ್ಕಂಥ ಒಂದು ತಯಾರಿಯನ್ನು ನಾವು ಮಾಡೋಣ. ಜೊತೆಗೆ ಇನ್ನೊಂದೇನಪ್ಪ ಅಂತಂದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಿಜಾಪುರದಲ್ಲಿನೇ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ಬೇಕಂತಕ್ಕಂಥ ನಿರ್ಣಯ ಮಾಡಿದರು. ಅದು ಆದರೂ ಕೂಡ ನಮಗೆ ಇನ್ನೂ ಹೆಚ್ಚಿನ ಸಹಾಯ ಆಗ್ಬೋದು ಅಂತ ಎಲ್ಲ ವಿಚಾರಗಳನ್ನು ಈ ವೇದಿಕೆ ಮುಖಾಂತರ ತಮ್ಮ ಈ ಸರ್ತಿ ನಿಮ್ಮ ಕೆರೆ ಒಣಗ್ಲಾರ್ದಂಗೆ ನೋಡ್ಕೊಂಡಿವಿ ನಾವು. ಇನ್ನ ಏನ್ ಗ್ಯಾಪ್ ಇರೋದಾಗ ನಾ ಹೇಳದ್ನೆಲ್ಲ ಆಗಲೇ ನಲ್ವತ್ತು ಟಿ ಎಮ್ ಸಿ ನೀರು ಕೇಳೋಣ ಅಂತೇಳಿ, ಬರೀ ಒಂದ್ ಐದು ಟಿ ಎಮ್ ಸಿ ತೊಗೊಂಡು ಏನ್ ಮಾಡ್ತೀರಿ? ನಾವೆಲ್ಲ ವಿಚಾರ ಮಾನ್ಯ ನೀರಾವರಿ ಮಂತ್ರಿಗಳ ಮುಂದೆ, ಉಪಮುಖ್ಯಮಂತ್ರಿಗಳ ಮುಂದೆ ಇಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಇವತ್ತಿನ ಕಾರ್ಯಕ್ರಮ ಅತೀತವಾಗಿ ಎಲ್ಲರೂ ನಾವು ಕೆಲಸ ಮಾಡಿದರೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ನಿಮ್ಮಲ್ಲಿ ನಾನು ಅರಿಕೆ ಮಾಡ್ಕೊಳ್ತೀನಿ, ವೈಯಕ್ತಿಕವಾಗಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಎಲ್ಲರನ್ನ ಕರ್ತಂದು ಸೇರಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ತಕ್ಕಂಥ ನಾಂದಿ ಹಾಡ್ರಿ ಅಂತೇಳಿ ಕೇಳ್ಕೊಂಡು ನನ್ನ ನಾಲ್ಕು ಮಾತು.
हजरत खान बाबा रूहानी इल्म के बादशाह आपके हर समस्या से छुटकारा पाए, जीवन की हर कठिन से कठिन समस्या का समाधान पाए। bijapur के फेमस एस्ट्रोलॉजी हजरत खान बाबा से संपर्क करें, आपकी हर परेशानी से छुटकारा, जैसे कि।
आपके हर जिंदगी के मसले का हल आसानी से और चुटकियों में निकल आएगा। काबिल और तजुर्बाकार एस्ट्रोलॉजिस्ट के जरिए आपके हर मसले का हल हम तजुर्बे की बिना पर ही हल बताते हैं। ख्वाह वो मनपसंद शादी का मसला हो, शौहर का किसी गैर औरत के साथ चक्कर हो, या काले जादू के मामले से आप परेशान हैं, या शौहर के रवैये से आप परेशान हैं, इम्तिहान में कामयाबी चाहते हैं, खानदानी मसले हल करवाने हो, किसी शख्स से शादी की तलब रखते हो, शौहर और बीवी में अनबन होती हो, कारोबार का मसला हो या वीजे का मसला हो, कोर्ट कचहरी का मसला हो, जमीनों का मसला हो या तलाक से बचना हो, बच्चों के मसाइल, अज़दवाजी जिंदगी के मसाइल, मोहब्बत का हल, बिजनेस से मुतल्लिक मामलात, तालीम से मुतल्लिक हर हल।
हजरत खान बाबा रूहानी इल्म के बादशाह अपने इल्म और दुआ की ताकत से बीमारियों का इलाज करते हैं। जिन, चुड़ैल, शैतान से छुटकारा पाए और दम्मा, कामुनी, ईसूब, पेट दर्द, लेडीज की हर प्रॉब्लम का इलाज। आपके हर समस्या का होगा समाधान। परेशानी कोई भी हो, अब होगी जड़ से खत्म। हजरत खान बाबा को मिलने का समय सुबह नौ बजे से एक बजे तक और दोपहर तीन बजे से रात आठ बजे तक। आज ही मुलाकात करें। घर का पता हजरत खान बाबा, सैनिक school, first gate, bus stop, Ibrahim Roza, back side, Horti plot, Rahim Nagar, Vijayapura. Mobile number double nine seven two one eight three eight four one.